ಮಾತೆರೆಗ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಸುರಕ್ಷಾ ಮೇಡಮ್ ಅವರಿಂದ ಯೋಗಾಸನ, ಪ್ರಾಣಾಯಾಮ ಮತ್ತು ಧ್ಯಾನ ಇದರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಮಾಹಿತಿಗಳನ್ನು ಪಡ್ಕೊಳ್ಳಿಕ್ಕಿದ್ದೇವೆ ಸ್ನೇಹಿತರೆ. ಪ್ರಾಣಾಯಾಮದಲ್ಲಿ ಎಷ್ಟು ವಿಧಗಳಿವೆ, ಪ್ರಾಣಾಯಾಮ ಯೋಗಾಸನಗಳನ್ನು ಯಾವ ಸಂದರ್ಭದಲ್ಲಿ ನಾವು ಮಾಡಬೇಕು, ಯೋಗಾಸನದ ಬಗ್ಗೆ ಇನ್ನೊಂದು ಸಪ್ರೇಟ್ ಆಗಿರುವಂಥ ಒಂದು ಸಂಚಿಕೆ ಉಂಟು ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಧ್ಯಾನ ಯೋಗಾಸನಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಪಡ್ಕೊಂಡು ಹೋಗುವ ಸ್ನೇಹಿತರೆ. ಅಂದರೆ ಸುಮಾರು ಜನ ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು ಅಂತೆಲ್ಲ ತುಂಬ ಅವರಿಗೆ ಒಂದು ಯೋಚನೆ ಇರ್ತದೆ. ಆದರೆ ಅವರಿಗೆ ಆಗುವುದಿಲ್ಲ. ಅವರಿಗೆ ಏನೋ ಒಂದು Meditation ಮಾಡಬೇಕಾದ್ರೆ ಅವರಿಗೆ ಆಗುವುದಿಲ್ಲ, ಕಂಫರ್ಟೇಬಲ್ ಫೀಲೇ ಸಿಗುವುದಿಲ್ಲ, ಅಡ್ಜಸ್ಟ್ ಆಗಲಿಕ್ಕೆ ಆಗುವುದಿಲ್ಲ ಅವರಿಗೆ.
ಹೌದು.
ಅವರಿಗೆ ಎಂತ ಸಜೆಷನ್ ಕೊಡ್ತೀರಿ? ಅಂದರೆ ಆ ಒಂದು ಅವರಿಗೆ ಈ ಮನಸ್ಥಿತಿಯಿಂದ ಆ ಮನಸ್ಥಿತಿಗೆ ಹೋಗಲಿಕ್ಕೆ ಕಷ್ಟ ಆಗ್ತದೆ ಸ್ವಲ್ಪ.
ಹೌದು, ಯೋಗ ಅಂತ ಹೇಳಿದ್ರೆ ಬರೀ Meditation ಅಂತ ಸುಮಾರು ಜನ ಅನ್ಕೊಂಡಿದ್ದಾರೆ. ಯೋಗ ಅಂತ ಹೇಳಿದ್ರೆ Meditation, ಕೂತ್ಕೋಬೇಕು, Meditation ಮಾಡಬೇಕು. ಇಲ್ಲ, ಯೋಗದಲ್ಲಿ ಸುಮಾರು ಅಂಗ ಇದೆ. ಅಷ್ಟಾಂಗ ಯೋಗದಲ್ಲಿ ಏನು ಹೇಳ್ತಾರೆ ಅಂದ್ರೆ 8 ಅಂಗಗಳಿದೆ. ಒಂದು ಏನಂತ ಹೇಳಿದ್ರೆ ಫಸ್ಟ್ ಯಮ, ಸೆಕೆಂಡ್ ಇದು ನಿಯಮ, ಮತ್ತೆ ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ. ಯಮ ಅಂತ ಹೇಳಿದ್ರೆ ಇದು ಸೋಷಿಯಲಿಸ್ಟಿಕ್ ಪ್ರಿನ್ಸಿಪಲ್ಸ್, ಅಂದ್ರೆ ಸೋಷಿಯಲ್ ಆಗಿ ನೀವು ಹೇಗಿರಬೇಕು ಅಂತ ನಿಮ್ಮಲ್ಲಿ ನೀವು ಅಳವಡಿಸಿಕೊಳ್ಳೋದು. ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಇವುಗಳನ್ನೆಲ್ಲ ನೀವು ಅಳವಡಿಸ್ಕೊಳ್ಬೇಕು. ಅಂದ್ರೆ ಅಹಿಂಸೆ ಅಂದ್ರೆ ನಾವು ಯಾರಿಗೂ ಹಿಂಸೆ ಮಾಡಬಾರ್ದು ಅಂದ್ರೆ ನೀವು ಅದನ್ನು ಅಳವಡಿಸ್ಕೊಂಡ್ರೆ ಮಾತ್ರ ಅದು ಸಾಧ್ಯ ಅಲ್ವಾ? ಅಂದ್ರೆ ನಾನು ಯಾರಿಗೂ ತೊಂದರೆ ಮಾಡಬಾರ್ದು, ಇವಾಗ ನನ್ನದೇನಿದೆ ಆ ಪಾರ್ಟ್ನ ಮುಗಿಸ್ಕೊಂಡು ಹೋಗ್ಬೇಕು, ಆ ಥಿಂಕಿಂಗ್ ಬರೋದು ನಿಮಗೆ ಯೋಗಕ್ಕೆ ಇನ್ವಾಲ್ವ್ ಆದ್ರೆ ಮಾತ್ರ.
ಓಕೆ, ಅದೇ
ಇಲ್ಲಾಂದ್ರೆ ಏನ್ ಮಾಡ್ತೀರಾ, ಯಾರಾದ್ರೂ ಹೇಗಾದ್ರೂ ಪರವಾಗಿಲ್ಲ ಅಲ್ವಾ?
ಅದೇ ಆ ರೀತಿ
ಸತ್ಯ ಅಂದ್ರೆ ಯಾವತ್ತೂ ಟ್ರೂತ್ಫುಲ್ ಆಗಿ ಅದನ್ನ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಹೋಗಿ ಅಂತ, ಅಂದ್ರೆ ನೀವು ಸುಮಾರಾಗಿ ಸತ್ಯವಂತರಾಗಿಯೇ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ ಯೋಗದಿಂದ. ಸತ್ಯ. ಅಸ್ಥೇಯ ಅಂದ್ರೆ, ಅಸ್ಥೇಯ ಅಂತ ಹೇಳಿದ್ರೆ ಈಗ ಯಾವುದೇ ಕಳ್ಳತನ ಮಾಡೋದಾಗಿರ್ಬೋದು, ಬೇರೆಯವರ ವಸ್ತುಗಳನ್ನ ನಮಗೆ ಬೇಡ ಅಂತ ತಿಳ್ಕೊಳ್ತೀರ ಅಲ್ವಾ, ಅದೇ ಅಸ್ಥೇಯ.
ಅತಿ ಆಸೆ ಅಂತ ಹೇಳೋದು, ಅತಿ ಆಸೆ
ಅತಿ ಆಸೆಯನ್ನ ಬಿಡಬೇಕು. ಬ್ರಹ್ಮಚರ್ಯ, ಬ್ರಹ್ಮಚರ್ಯ ಅಂದ್ರೆ ನಿಮಗೆ ಏನು ವರ್ಕ್ ಇದೆ ಅದರ ಮೇಲೆ ಫಸ್ಟ್ ಫೋಕಸ್ ಮಾಡಬೇಕು. ಅಂದ್ರೆ ಬ್ರಹ್ಮಚರ್ಯ ಅಂತ ಹೇಳಿದ್ರೆ ಈ ತರ ಬ್ರಹ್ಮಚಾರಿಗಳಾಗಿ ಇರೋದು ಅಂತ ಅಲ್ಲ. ಬ್ರಹ್ಮಚಾರಿಗಳಂತ ಹೇಳಿದ್ರೆ ಅವ್ರಿಗೆ ತುಂಬಾ ಫೋಕಸ್ಡ್ ಆಗಿರ್ತಾರೆ, ಅಂದ್ರೆ ಆ ಮನಸ್ಥಿತಿಯನ್ನು ಕಂಟ್ರೋಲ್ ಮಾಡ್ಕೊಳ್ಳುವ ಶಕ್ತಿ ಅವರಿಗೆ ಇರ್ತದೆ ಅಂತ. ಯಾವುದೇ ಈ ಹೊರಗಿನ ವಿಚಾರ ಆಗಿರ್ಬೋದು, ಅಂತರ್ ಅಂಡ್ ಔಟರ್ ಎಲ್ಲಾ ವಿಷಯಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು, ಹೌದು.
ಮನಸ್ಸು ಹಿಡಿತದಲ್ಲಿ ಇರಬೇಕು.
ಅಪರಿಗ್ರಹ, ಸೊ ಏನಂತ ಹೇಳಿದ್ರೆ ಈಗ ಜಲಸಿ ಪಡ್ಕೊಳ್ಳೋದೇ ಇರೋದು. ಅಂದ್ರೆ ಬೇರೆಯವ್ರಿಗೆ ಯಾವುದೋ ಉದ್ಧಾರ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ಅದನ್ನ ನೋಡಿ ಖುಷಿ ಪಡ್ಬೇಕು ಹೊರತು ಇಲ್ಲ ಅವ್ರು ಉದ್ಧಾರ ಆಗ್ತಾ ಇದ್ದಾರೆ ನಾವು ಹೀಗೆ ಇದ್ದೇವೆ, ಆ ಜೆಲೆಸ್ನೆಸ್ ಇರಬಾರ್ದು ಅಂತ. ಸೊ ಈ ವಿಚಾರಗಳನ್ನ ನೀವು ನಿಧಾನಕ್ಕೆ, ಅಂದ್ರೆ ಯಾರಿಗೂ ಸಡನ್ ಆಗಿ ಅದನ್ನ ಅಡಾಪ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಾವೆಲ್ಲ ಹ್ಯೂಮನ್ ಬೀಯಿಂಗ್ಸ್, ಸೋ ಮೆನಿ ಥಾಟ್ಗಳಿರ್ತದೆ, ನಮ್ಮದೇ ನೇಚರ್ ಇರ್ತದೆ, ಕ್ಯಾರೆಕ್ಟರ್ಸ್ ವೈಸ್ ಡಿಫ್ರೆಂಟ್ ಆಗಿರ್ತದೆ. ಸೊ ಇದು ಯಮದಲ್ಲಿ ಬರ್ತದೆ.
ಅಂದರೆ ಸ್ಟೆಪ್ ಬೈ ಸ್ಟೆಪ್ಪೇ ಅದರಲ್ಲಿ ಕಂಟಿನ್ಯೂ ಆಗ್ತಾ ಹೋಗಬೇಕು.
ಹೌದು, ನಿಧಾನಕ್ಕೆ ಕಂಟಿನ್ಯೂ ಆಗ್ತಾ ಹೋಗುದು.
ಸಡನ್ನಾಗಿ ಹೋಗಿ ನಾನು ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು ಅಂತ ಮೈಂಡ್ ಸ್ವಲ್ಪ ಫಸ್ಟಿಗೆ ಕಂಟ್ರೋಲ್ ಬರಬೇಕು.
ಇಲ್ಲ, ಆಗೋದಿಲ್ಲ. ಹೌದು. ಮತ್ತೆ ನಿಯಮ. ನಿಯಮ ಅಂದ್ರೆ ನಿಮ್ಮ ಇನ್ನರ್ ಪ್ರಿನ್ಸಿಪಲ್ಸ್ನ ನೀವು ಅಡಾಪ್ಟ್ ಮಾಡ್ಕೊಳ್ಳೋದು. ಶೌಚ, ಸಂತೋಷ, ತಪಸ್, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ. ಶೌಚ ಅಂತ ಹೇಳಿದ್ರೆ ಕ್ಲೀನ್ನೆಸ್. ಇವಾಗ ಹೇಗೆ ಅಂತ ಹೇಳಿದ್ರೆ ಹೊರಗಿಂದ ಕ್ಲೀನ್ ಇರಬೇಕು ಅಂತ ಹೇಳಿದ್ರೆ ಸೆಂಟ್ ಇಟ್ಕೊಂಡು ಹೋಗೋದು ಅಲ್ಲ, ಒಳಗೆ ಸಹ ಮನಸ್ಸು ಶುದ್ಧಿಯಾಗಿರ್ಬೇಕು, ಹೊರಗಿಂದ ಸಹ ಕ್ಲೀನ್ ಆಗಿರ್ಬೇಕು, ನಿಮ್ಮ ಸುತ್ತಮುತ್ತಲ ಕ್ಲೀನ್ ಆಗಿರ್ಬೇಕು, ಒಳಗಿಂದ ಸಹ ನೀವು ಕ್ಲೀನ್ ಆಗಿರ್ಬೇಕು.
ಆತ್ಮಶುದ್ಧಿ ಅಂತ
ಹೌದು. ಸಂತೋಷ ಅಂದ್ರೆ ನೀವು ಖುಷಿಯಾಗಿರ್ಬೇಕು, ಹಾಗೆ ನಿಮ್ಮ ಸುತ್ತಲಿನ ಎಲ್ಲರನ್ನ ಖುಷಿಯಾಗಿರಿಸ್ಬೇಕು. ಅಂದ್ರೆ ನೀವು ಯಾವಾಗ ಖುಷಿಯಾಗಿರ್ತೀರೋ ಆವಾಗ ಸುತ್ತಲಿನ ಪರಿಸರವನ್ನು ಖುಷಿಯಾಗಿ ಇಟ್ಕೊಳ್ಳೋದು ತುಂಬಾ ಸುಲಭ ಆಗ್ತದೆ. ಅಂದ್ರೆ ಅವರ ಖುಷಿಯಿಂದ ಸಹ ನಮ್ಮ ಖುಷಿಯನ್ನು ಕಾಣ್ಲಿಕ್ಕೆ ಹೆಲ್ಪ್ ಆಗ್ತದೆ. ತಪಸ್ಸು ಅಂತ ಹೇಳಿದ್ರೆ ಒಂದು ಅಧ್ಯಯನ ಮಾಡೋದು, ತುಂಬಾ ಫೋಕಸ್ಡ್ ಆಗಿ ಯಾವುದೇ ಸ್ಕ್ರಿಪ್ಚರ್ಗಳಾಗಿರ್ಬೋದು ಓದುದು, ಅಂದ್ರೆ ತುಂಬಾ ಡೆಡಿಕೇಶನ್ ಮಾಡೋದೇ ತಪಸ್ಸು. ಮತ್ತೆ ಸ್ವಾಧ್ಯಾಯ, ನೀವು ಅದರ ಮೇಲೆ ತುಂಬಾ ಕಾನ್ಸಂಟ್ರೇಟ್ ಇಟ್ಟು ಯಾವುದೇ ಒಂದು ಬುಕ್ಕನ್ನು ಕಂಪ್ಲೀಟ್ ಆಗಿ ಓದಿ ಅದರ ಜಿಸ್ಟ್ ತಿಳ್ಕೊಳ್ತಿದ್ದೀರಾ. ನೀವು ಅಭ್ಯಾಸಗಳನ್ನ ಮಾಡ್ತಾನೆ ಇರಬೇಕು, ಓದ್ತಾನೆ ಇರಬೇಕು. ಯಾಕಂತ ಹೇಳಿದ್ರೆ ಜ್ಞಾನ ಅಂತ ಹೇಳೋದು, ಕಲಿಕೆ ಅಂತ ಹೇಳೋದು ಸಣ್ಣ ವಿಚಾರ ಅಲ್ಲ. ನೀವು ಎಷ್ಟು ಓದಿದ್ರೂ ಅದರ ಏನು ಇಂಪಾರ್ಟೆನ್ಸ್ ಜಾಸ್ತಿ ಆಗ್ತಾ ಹೊರತು ಕಮ್ಮಿ ಆಗೋದಿಲ್ಲ. ಮತ್ತೆ ಈಶ್ವರ ಪ್ರಣಿಧಾನ ಅಂತ ಹೇಳಿದ್ರೆ ಸರೆಂಡರಿಂಗ್ ಟು the god, ಅಂದ್ರೆ ನಿಮ್ಮನ್ನು ನೀವು ಕಂಪ್ಲೀಟ್ ಆಗಿ ಒಂದು ದೇವರಿಗೆ ಅರ್ಪಣೆ ಮಾಡ್ಕೊಳ್ಳೋದು. ಅಂದ್ರೆ ನೀವು ಹೋಗಿ ಕೈ ಮುಗ್ದು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಇಲ್ಲ, ನಿಮ್ಮ ಒಳಗೆ ಒಂದು ಎಸ್ ನಾನು ಇವತ್ತು ಮಾಡಿರೋದು ಸರಿ ಇದೆ, ಇವತ್ತು ನಾನು ಹೆಲ್ಪ್ ಮಾಡಿದ್ದೇನೆ ಎಲ್ಲರಿಗೂ, ಆ ಒಂದು ಸಂತೃಪ್ತಿಯಿಂದ ನಿಮ್ಮನ್ನು ನೀವು ಡಿವೋಟ್ ಮಾಡ್ಕೊಳ್ತೀರಲ್ಲ ಅದೇ. ಆಮೇಲೆ ಬಂದ್ರೆ ಆಸನ, ಮತ್ತೆ ನಿಮ್ಮ ಆಸನ ಸ್ಟೆಪ್ಸ್. ಆಸನ ಏನ್ ಮಾಡ್ತದೆ ಅಂದ್ರೆ ಡುವ್ಯಾಲಿಟಿ ಮೈಂಡ್ ಆಗಿರ್ಬೋದು, ಚಂಚಲ ಮೈಂಡ್ ಆಗಿರ್ಬೋದು, ಇವುಗಳನ್ನೆಲ್ಲ ಎಲ್ಲಾನು ಕಂಟ್ರೋಲ್ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ.
ಕಂಟ್ರೋಲ್ ಮಾಡ್ತಾರೆ.
ಆಸನದಿಂದ ಏನ್ ಮಾಡ್ಬೋದು ಅಂದ್ರೆ ಆಸನದಲ್ಲಿ ನಾಲ್ಕು ಇರ್ತದೆ. ಒಂದು ಪೋಸ್ಚರ್, ನೀವು ನಿಂತಿರ್ತೀರಾ, ಕಾನ್ಸಂಟ್ರೇಷನ್ ಮಾಡ್ತಾ ಇರ್ತೀರಾ, ನಿಮ್ಮ ಉಸಿರಾಟದ ಮೇಲೆ ನಿಮಗೆ ಗಮನ ಇರ್ತದೆ, ಉಸಿರಾಟದ ಜೊತೆಗೆ ನಿಮ್ಮ ಬಾಡಿಯನ್ನು ನೀವು ಅದಕ್ಕೆ ಸಿಂಕ್ರೊನೈಸ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರ್ತೀರಾ. ಸೊ ಇನಿಷಿಯಲ್ ಸ್ಟೇಜಲ್ಲಿ ನಿಮಗೆ ಬ್ಯಾಲೆನ್ಸ್ ಇರಲಿಕ್ಕಿಲ್ಲ, ಅಥವಾ ಕಾನ್ಸಂಟ್ರೇಷನ್ ಇರಲಿಕ್ಕಿಲ್ಲ, ಅಥವಾ ಅದೊಂದು ಕಂಟಿನ್ಯೂಸ್ ಪ್ರಾಕ್ಟೀಸ್ ಫ್ಲೋ ಇರಲಿಕ್ಕಿಲ್ಲ, ಕಂಟಿನ್ಯೂಟಿ ಇರಲಿಕ್ಕಿಲ್ಲ, ಕಟ್ ಕಟ್ ಆಗ್ತಾ ಇರ್ಬೋದು. ಬಟ್ ನಿಧಾನಕ್ಕೆ ನೀವೇನು ಮಾಡ್ಬೋದು ಅಂತ ಹೇಳಿದರೆ, ಈ ಆಸನ ಅಭ್ಯಾಸ ಮಾಡ್ತಾ ಮಾಡ್ತಾ ಒಂದು ಫ್ಲೋ ಆಗಿರ್ಬೋದು, ಕಂಪ್ಲೀಟ್ ಕಾನ್ಸಂಟ್ರೇಷನ್ ಆಗಿರ್ಬೋದು, ಅಥವಾ ಡ್ಯುವ್ಯಾಲಿಟಿ ಮೈಂಡನ್ನು ಫೋಕಸ್ಡ್ ಮೈಂಡ್ ಆಗಿ ಒಂದೇ ಥಾಟ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದಾಗಿರ್ಬೋದು, ನಿಮ್ಮ ಉಸಿರಾಟದ ಜೊತೆ ನಿಮ್ಮ ಬಾಡಿ ಮೂವ್ಮೆಂಟ್ ಎಲ್ಲನೂ ಸಿಂಕ್ರೊನೈಸ್ ಮಾಡೋದಾಗಿರ್ಬೋದು, ಇದೆಲ್ಲ ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಆಗ್ತದೆ. ಆಮೇಲೆ ಬಂದರೆ ಪ್ರಾಣಾಯಾಮ. ಪ್ರಾಣಾಯಾಮ ಈಗ ಆಸನದಲ್ಲಿ ಸುಮಾರಾಗಿ 84 ಲಕ್ಷ ಆಸನಗಳಿದೆ ಅಂತ ಹೇಳ್ತಾರೆ. ನಮ್ಮ ಸುತ್ತ ಏನಂದ್ರೆ ಸುಮಾರಾಗಿ 84 ಲಕ್ಷ ಜೀವಚರಗಳು ವಾಸವಿದೆ ಅಂತ ಹೇಳ್ತಾರೆ. ಸೊ ಅದೇ ತರ ಅದೇ ಎಲ್ಲ ಭಂಗಿಗಳು ಯೋಗದಲ್ಲಿ ಸಹ ಇದೆ ಅಂತ ಒಂದು ವಾಡಿಕೆ ಇದೆ.
ಅಂದರೆ ಅವುಗಳ ಜೀವನ ಕ್ರಮ ಅವು ಅಂದರೆ
ಹೌದು, ಜೀವನ ಕ್ರಮ. ಇವಾಗ ಫಾರ್ ಎಕ್ಸಾಂಪಲ್ ಭುಜಂಗಾಸನ ಅಂತ ಹೇಳಿದ್ರೆ ಇದು ಹಾವಿನ ಭಂಗಿ ಅಂತ ಹೇಳ್ತಾರೆ.
ಹೌದು
ಸೊ ನಾವು ಹಾವಿನ ಭಂಗಿಯನ್ನು ಮಾಡೋದು, ಹಾವಿನ ಭಂಗಿ ಮಾಡೋದ್ರಿಂದ ಅದರಿಂದನೇ ತುಂಬಾ ಬೆನಿಫಿಟ್ ಇದೆ.
ಹ್ಞೂ
ನಿಮ್ಮ ಎದೆಗೆ ಆಗಿರ್ಬೋದು, ಉಸಿರಾಟದ ಪ್ರಾಬ್ಲಮ್ಗೆ ಆಗಿರ್ಬೋದು, ಡೈಜೆಷನ್ ಪ್ರಾಬ್ಲಮ್ಗೆ ಆಗಿರ್ಬೋದು, ಬೆನ್ನಿಗೆ ಆಗಿರ್ಬೋದು, ತುಂಬಾ ಹೆಲ್ಪ್ಫುಲ್ ಆಗ್ತದೆ. ಅದೇ ತರ ಬೇರೆ ಬೇರೆ ವೃಕ್ಷಾಸನ ಅಂತ ಇದೆ. ಅಂದ್ರೆ ಟ್ರೀ ಪೋಸ್, ಅಂದ್ರೆ ಮರ ಹೇಗೆ ನಿಂತಿದ್ಯೋ ಅದೇ ತರ ನಿಮ್ಮನ್ನು ನಿಮ್ಮ ಬಾಡಿಯಲ್ಲಿ ಆ ಭಂಗಿಯನ್ನು ತೋರಿಸಿ ನಿಮ್ಮನ್ನು ನೀವು ಕಾನ್ಸಂಟ್ರೇಟ್. ಅಂದ್ರೆ ಇವಾಗ ಮರ ಅಂತ ಹೇಳಿದ್ರೆ ಏನು, ಸ್ಥಿರತೆ ಅಲ್ವಾ?
ಇರುತ್ತೆ.
ಸೊ ನಿಮ್ಮ ಬಾಡಿಯಲ್ಲಿ ಆ ಸ್ಥಿರತೆ ತರ್ಲಿಕ್ಕೆ ಅದು ಹೆಲ್ಪ್ ಆಗ್ತದೆ.
ಅಂದರೆ ನಾವು ಪ್ರಕೃತಿಯಲ್ಲಿ ಏನೆಲ್ಲ ನೋಡ್ತಾ ಇದ್ದೇವೆ ಅದೆಲ್ಲವೂ ಯೋಗಾಸನ, ಯೋಗಾಸನದ ಒಂದೊಂದು ಭಾಗಗಳು.
ಹೌದು, ಭಾಗಗಳ. ಹೌದು. ಉಷ್ಟ್ರಾಸನ. ಉಷ್ಟ್ರಾಸನ ಅಂತ ಹೇಳಿದ್ರೆ, ಉಷ್ಟ್ರ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಮರುಭೂಮಿಯಲ್ಲಿ ಸಿಗುವಂತ ಪ್ರಾಣಿ. ಅದು ಏನ್ ಮಾಡ್ತದೆ, ಬಾಡಿ ಟೆಂಪರೇಚರ್ನ ಬ್ಯಾಲೆನ್ಸ್ ಮಾಡ್ತದೆ ಅಲ್ವಾ? ಸೊ ಆ ಅಭ್ಯಾಸ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿ ಸಹ ನಾವು ಬಾಡಿ ಟೆಂಪರೇಚರ್ನ ಬ್ಯಾಲೆನ್ಸ್ ಮಾಡ್ಬೋದು. ಇದಕ್ಕೋಸ್ಕರ ಈ ಎಲ್ಲಾ ಭಂಗಿಗಳ ಆಸನಗಳನ್ನ ಮಾಡ್ಬೇಕು ಅಂತ ಸುಮಾರು ಇದೆ.
ಹೆಚ್ಚಿನ ಜನರು ಈಗ ಹೊಟ್ಟೆಯ ಸಮಸ್ಯೆ, ಅಸಿಡಿಟಿ, ಗ್ಯಾಸ್ಟ್ರಿಕ್ ಅಂತ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹೌದು
ಅದಕ್ಕೆಲ್ಲ ಏನಾದರೂ ಒಂದು ಸೊಲ್ಯೂಷನ್ ಉಂಟಾ ಇದರಲ್ಲಿ?
ಹೌದು. ಎಲ್ಲ ಅಭ್ಯಾಸ ಮಾಡ ಈಗ ಫಾರ್ ನೀವು ಹೇಳಿದ ಹಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತ ಹೇಳಿದ್ರಿ. ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಯಾವುದೆಲ್ಲ ಹೊಟ್ಟೆ ಪ್ರೆಸ್ ಆಗುವಂತ ಅಭ್ಯಾಸಗಳಿದೆ, ಇವಾಗ ವಕ್ರಾಸನ ಆಗಿರ್ಬೋದು, ಪಶ್ಚಿಮೋತ್ತಾನಾಸನ ಆಗಿರ್ಬೋದು, ಅಥವಾ ಉಪವಿಷ್ಟ ಕೋನಾಸನ ಆಗಿರ್ಬೋದು, ಭುಜಂಗಾಸನ ಆಗಿರ್ಬೋದು, ಶಲಭಾಸನ ಆಗಿರ್ಬೋದು, ಮಕರಾಸನ, ಮತ್ತೆ ಪವನ ಮುಕ್ತಾಸನ, ಜಠರ ಪರಿವರ್ತನ 1 2, ಮಾರ್ಜಲಾಸನ, ಇದೆಲ್ಲ ಪ್ರಾಕ್ಟೀಸ್ಗಳು ಈ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ತುಂಬಾನೇ ಹೆಲ್ಪ್ ಆಗ್ತದೆ.
ಜಠರ ಪರಿವರ್ತನ ಅಂತ ಹೇಳಿದರೆ ಅದು ಆಸನ.
ಅದು ಆಸನ, ಹೌದು, ಜಠರ ಪರಿವರ್ತನ ಆಸನ. ಅದು ಸ್ಪೆಸಿಫಿಕ್ ಆಗಿ ಗ್ಯಾಸ್ಟ್ರಿಕ್ಕಿಗೆ ಮತ್ತೆ ಬೆನ್ನಿನ ಸಮಸ್ಯೆ ಇರುವವರಿಗೆ. ಹೌದು. ಆಮೇಲೆ ಪ್ರಾಣಾಯಾಮ. ಪ್ರಾಣಾಯಾಮದಲ್ಲಿ 8 ಇದೆ. ಫಸ್ಟ್ ಅಂತ ಹೇಳಿದ್ರೆ ಪ್ರಾಣ.
ಪ್ರಾಣ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ನೀವು ಪ್ರತಿದಿನ ಉಸಿರಾಟವನ್ನು ಮಾಡ್ತಾ ಇರ್ತೀರ. ಆದ್ರೆ ನೀವು ಆ ಉಸಿರಾಟದ ಮೇಲೆ ಯಾವತ್ತೂ ಗಮನನೇ ಕೊಡೋದಿಲ್ಲ. ಸುಮಾರಾಗಿ ಎಸ್, ನಾನು ಉಸಿರಾಡ್ತಾ ಇದ್ದೇನೆ, ನಾನು ಉಸಿರಾಟದಿಂದ ನಾನು ಬದುಕಿದ್ದೇನೆ ಅಂದ್ರೆ ನನ್ನ ಸೆಲ್ಗಳು ಆಕ್ಟಿವ್ ಆಗಿರ್ಬೇಕು ಅಂತ ಹೇಳಿದ್ರೆ, ಉಸಿರಾಟದಿಂದ ಏನಾಗ್ತದೆ, ಗಾಳಿ ಒಳಗೆ ಹೋಗಿ ಎಲ್ಲ ಬ್ಲಡ್ ಜೊತೆಗೆ ಸೇರಿಕೊಂಡು ಎಲ್ಲ ಸೆಲ್ಗೆ ಅದು ರೀಚ್ ಆಗ್ತದೆ. ಸೊ ಸೆಲ್ ಅಲೈವ್ ಆಗಿದ್ರೇನೆ ನೀವು ಬದುಕಿರ್ಲಿಕ್ಕೆ ಸಾಧ್ಯ ಅಲ್ವಾ? ಸೊ ಶ್ವಾಸ ಪ್ರಶ್ವಾಸ ಅಂದ್ರೆ ಉಸಿರು ತಕೊಳ್ಳೋದು ಹಾಗೆ ಬಿಡೋದ್ರ ಮೇಲೆ ನೀವು ಯಾವತ್ತೂ ಗಮನನೇ ಕೊಡೋದಿಲ್ಲ. ಸೊ ಆ ಗಮನ ಇಟ್ಟು ಪ್ರಾಕ್ಟೀಸ್ ಮಾಡೋದೇ ಉಸಿರಾಟ ಅಂದ್ರೆ ಪ್ರಾಣಾಯಾಮ ಅಂತ ಹೇಳಿದ್ರೆ.
ಪ್ರಾಣಾಯಾಮ.
ಪ್ರಾಣ ಆಯಾಮ ಅಂದ್ರೆ ಉಸಿರಾಟದ ಮೇಲೆ ಸಂಪೂರ್ಣ ಕಾನ್ಸಂಟ್ರೇಷನ್ ಮಾಡಿ ಅದನ್ನು ಬ್ಯಾಲೆನ್ಸ್ ಮಾಡೋದೇ ಪ್ರಾಣಾಯಾಮ. ಇದರಲ್ಲಿ 8 ವಿಧಗಳಿದೆ. ಒಂದು ಉಜ್ಜಾಯಿ ಪ್ರಾಣಾಯಾಮ. ಉಜ್ಜಾಯಿ ಪ್ರಾಣಾಯಾಮ ನಿಮ್ಮ ಗಂಟ್ಲಿಂದ ಹಿಸ್ಸಿಂಗ್ ಸೌಂಡ್ ಕೊಡುವಂಥದ್ದು. ಅಂದ್ರೆ ನೀವು ಕೂತ್ಕೊಂಡು, ನಡ್ಕೊಂಡು, ಮಲ್ಕೊಂಡು ಯಾವುದೇ ಭಂಗಿಯಲ್ಲಿದ್ರು ಈ ಪ್ರಾಣಾಯಾಮನ ಮಾಡ್ಬೋದು. ಅಂದ್ರೆ ಈ ಥ್ರೋಟಿನ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿ ಶ್ವಾಸ ತಗೊಳ್ಳೋದು, ಹಾಗೆ ಶ್ವಾಸ ಬಿಡುವುದು ಉಜ್ಜಾಯಿ ಅದರ ಮೇನ್ ಇದು. ಆಮೇಲೆ ನಿಮ್ಮ ಥ್ರೋಟ್ ಸಮಸ್ಯೆ ಆಗಿರ್ಬೋದು, ಚೆಸ್ಟ್ ರೀಜನ್ ಅಲ್ಲಿರುವಂತಹ ಸಮಸ್ಯೆಗಳಿಗೆ ತುಂಬಾನೇ ಹೆಲ್ಪ್ಫುಲ್. ಆಮೇಲೆ ಎರಡನೇದು ಬಂದು ಸೂರ್ಯಭೇದನ. ಸೊ ಸೂರ್ಯಭೇದನ ಅಂತ ಹೇಳಿದ್ರೆ ನೀವು ಬಲ ನಾಸ್ಟ್ರಿಲ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದು. ಇಲ್ಲಿ ಬಲ ಮತ್ತೆ ಎಡ, ಸೂರ್ಯ ಆ್ಯಂಡ್ ಚಂದ್ರ ಅಂತ ನಾವು ಪ್ರಿಡಾಮಿನೆಂಟ್ ಮಾಡ್ತೇವೆ. ಇಡ ಆ್ಯಂಡ್ ಪಿಂಗಳ ಆ್ಯಂಡ್ ಇಡ. ಪಿಂಗಳ ಅಂತ ಹೇಳಿದ್ರೆ ಸೂರ್ಯನಾಡಿ, ಅದೇ ಇಡ ಅಂತ ಹೇಳಿದ್ರೆ ಚಂದ್ರನಾಡಿ. ಇನ್ನೊಂದು ನಾಡಿ ಸುಷುಮ್ನ ನಾಡಿ, ಅದು ಮಧ್ಯಭಾಗದಲ್ಲಿ ಬರ್ತದೆ. ಸೊ ಈ ಎರಡು ನಾಡಿಗಳನ್ನ ಬ್ಯಾಲೆನ್ಸ್ ಮಾಡಿದ್ರೆ ಏನಂತ ಹೇಳಿದ್ರೆ ಅದು ಸುಷುಮ್ನ ನಾಡಿಯಲ್ಲಿ ಗಾಳಿ ಯಾವಾಗ ಹೋಗ್ತದೆ, ಉಸಿರಾಟದ ಪರಿಧಿ ಯಾವಾಗ ನಿಮ್ಮ ಆ ಸುಷುಮ್ನ ನಾಡಿಯಲ್ಲಿ ಹೋಗ್ತದೆ, ಆವಾಗ ನಿಮ್ಮ ವಿಶಸ್ ಫುಲ್ಫಿಲ್ ಆಗುವ ಚಾನ್ಸಸ್ ಜಾಸ್ತಿ ಇರ್ತದೆ ಅಂತ ಹೇಳ್ತಾರೆ. ಸೊ ಇದಕ್ಕೆ ಹೆಲ್ಪ್ಫುಲ್ ಆಗೋದು ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತ ಇದೆ, ಅಥವಾ ನಾಡಿ ಶುದ್ಧಿ ಪ್ರಾಣಾಯಾಮ ಅಂತ ಸಹ ಹೇಳ್ತಾರೆ. ಸೊ ಎಡದಿಂದ ಬಲಕ್ಕೆ ನೀವು ಉಸಿರು ಬಿಡ್ತೀರಾ, ಪುನಃ ಬಲದಿಂದ ಶ್ವಾಸ ತಗೊಂಡು ಎಡಕ್ಕೆ ಬಿಡ್ತೀರಾ. ಸೊ ಇದೊಂದು. ಮತ್ತೆ ಸೂರ್ಯಭೇದನ ಬಲನಾಸ್ಟ್ರಲ್ಲೇ ತಗೊಂಡು ಬಲದಲ್ಲೇ ಬಿಡೋದು, ಅದನ್ನ ಆಕ್ಟಿವೇಟ್ ಮಾಡೋದು. ಚಂದ್ರಭೇದನ ಇದೆ, ಎಡದಿಂದ ತಗೊಂಡು ಎಡದಲ್ಲೇ. ಸೊ ಯಾರಿಗೆಲ್ಲ ನಿಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ಸೊ ಅವಾಗ ನೀವು ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಬಲ ನಾಸ್ಟ್ರಲ್ಲನ್ನೇ ಆಕ್ಟಿವೇಟ್ ಮಾಡ್ಕೊಳ್ಳೋದು, ಬಲದಲ್ಲೇ ತಗೊಂಡು ಬಲದಲ್ಲೇ ಬಿಡೋದು.
ಆಗ ಎಡದ ಮೂಗನ್ನು ನಾವು ಪ್ರೆಸ್ ಮಾಡಿ.
ಹೌದು, ಹೀಗೆ ಕ್ಲೋಸ್ ಮಾಡಿ ಇಟ್ಕೋಬೇಕು.
ಓಕೆ ಓಕೆ
ನಿಮ್ಮ ಬಲ ಕೈಯಲ್ಲಿ ಇದು ಮೃಗಿ ಮುದ್ರ ಅಥವಾ ನಾಸಿಕ ಮುದ್ರ ಅಂತ ಹೇಳ್ತಾರೆ. ಎಡಕೈ ಚಿನ್ಮುದ್ರ ಇಟ್ಟು ಈಗ ಬಲದಲ್ಲೇ ತಕೊಳ್ಳೋದು, ಬಲದಲ್ಲೇ ಬಿಟ್ರೆ ಅದನ್ನ ಆಕ್ಟಿವೇಟ್ ಮಾಡೋದು.
ಓಕೆ.
ಸೊ ಅವಾಗ ಏನ್ ಮಾಡ್ತೀರಾ, ನಿಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ನಿಮಗೆ ಡೈಜೆಷನ್ ಆಗ್ತಾ ಇಲ್ಲ, ಅಥವಾ ನಿಮಗೆ ತುಂಬಾ ಲೇಸಿ ಫೀಲ್ ಆಗ್ತಾ ಇದ್ದೀರಾ, ಡಿಪ್ರೆಷನ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಈ ಅಭ್ಯಾಸ ಮಾಡೋದ್ರಿಂದ ತುಂಬಾನೇ ಹೆಲ್ಪ್ಫುಲ್ ಆಗ್ತದೆ.
ಅದು ದಿನಕ್ಕೆ ಒಂದು ಎಷ್ಟು ಸರ್ತಿ ಮಾಡ್ಬೋದು ಸ್ಟಾರ್ಟಿಂಗಲ್ಲಿ?
ನೀವು ಊಟ, ಹೌದು, ಬೆಳಿಗ್ಗೆ ಒಂದ್ಸಲ ಎದ್ದ ತಕ್ಷಣ ಮಾಡ್ಬೋದು. ಮತ್ತೆ ಏನಂತ ಹೇಳಿದ್ರೆ ತಿಂಡಿ ಊಟ ರಾತ್ರಿ ಊಟದ ಮೊದಲು ಮಾಡ್ಬೋದು. ಸಾಯಂಕಾಲ ನಿಮಗೆ ಸಮಯ ಇದ್ರೆ ಮಾಡ್ಬೋದು, ಬಟ್ ರಾತ್ರಿ ಮಲ್ಕೊಳ್ಳೋ ಮೊದಲು ಮಾಡ್ಲಿಕ್ಕಿಲ್ಲ. ಹೌದು.
ಬೆಳಿಗ್ಗೆಯಿಂದ ಸಂಜೆವರೆಗೆ ಹೊಟ್ಟೆ ಖಾಲಿ ಇದ್ದಂಥ ಸಮಯದಲ್ಲಿ
ನೀವು ಯಾವತ್ತು ಊಟದ ಮೊದಲು ಮಾಡಿದ್ರೆ, ಖಾಲಿ ಹೊಟ್ಟೆಯಲ್ಲಿ ಮಾಡಿದ್ರೆ ತುಂಬಾ ಹೆಲ್ಪ್ಫುಲ್ ಆಗ್ತದೆ, ಉಪಯೋಗ ಆಗ್ತದೆ, ಪ್ರಯೋಜನ.
ಹೆಲ್ಪ್ಫುಲ್.
ಹಾಗೆ ಎಡ ನಾಸ್ಟ್ರಿಲ್ ಅಂತ ಹೇಳಿದ್ರೆ ಇವಾಗ ಯಾರೆಲ್ಲ ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದಾರೆ ಅಥವಾ ಆಂಗ್ಸೈಟಿ ಫೀಲ್ ಇದೆ, ಅವರಿಗೆ ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ, ಸ್ಟ್ರೆಸ್ಫುಲ್ ಲೈಫ್ ಇದೆ, ಯಾವುದಕ್ಕೂ ತುಂಬಾ ಅಂದ್ರೆ ತುಂಬಾ ಚಂಚಲ ಮನಸ್ಸಿದೆ, ತುಂಬಾ ಟೆನ್ಷನ್ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ನಿಮ್ಮ ಬಲ ಮೂಗನ್ನು ಹೀಗೆ ಮುಚ್ಚಿ ಎಡದಿಂದನೇ ಶ್ವಾಸ ತಕೊಂಡು ಎಡದಿಂದನೇ ಬಿಡುದು. ಈ ಅಭ್ಯಾಸ ಮಾಡೋದ್ರಿಂದ ನೀವು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗಿರ್ಬೋದು, ಆ ಸ್ಟ್ರೆಸ್ ಲೆವೆಲ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಹೆಲ್ಪ್ಫುಲ್ ಆಗ್ತದೆ. ಅದೇ ತರ ಭಸ್ತ್ರಿಕಾ ಪ್ರಾಣಾಯಾಮ ಇದೆ, ಭ್ರಾಮರಿ ಪ್ರಾಣಾಯಾಮ ಇದೆ. ಭ್ರಾಮರಿ ಪ್ರಾಣಾಯಾಮ ತುಂಬಾನೇ ಹೆಲ್ಪ್ಫುಲ್. ಏನಂತ ಹೇಳಿದ್ರೆ ಕಂಪ್ಲೀಟ್ ನಿಮ್ಮ ಹೆಡ್ ರೀಜನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿಕ್ಕೆ ಅಥವಾ ಪೀಸ್ಫುಲ್ ನಿಮಗೆ ನಿದ್ದೆ ಚೆನ್ನಾಗಿ ಬರ್ಲಿಕ್ಕೆ, ಸ್ಟ್ರೆಸ್ ರಿಲೀಸ್ ಆಗ್ಲಿಕ್ಕೆ. ಭಸ್ತ್ರಿಕಾ ಪ್ರಾಣಾಯಾಮ ಚೆಸ್ಟ್ ರೀಜನ್ನ ಎಲ್ಲ ತೊಂದರೆಗಳನ್ನ ಕಂಪ್ಲೀಟ್ ಆಗಿ ಕಮ್ಮಿ ಮಾಡ್ಲಿಕ್ಕೆ ಆಗಿರ್ಬೋದು, ಕಫ ಆಗಿರ್ಬೋದು ಅಥವಾ ತುಂಬಾ ಅಸ್ತಮ ಪ್ರಾಬ್ಲಮ್ ಆಗ್ತಿದೆ, ಇವುಗಳನ್ನೆಲ್ಲ ಮತ್ತೆ ಡೈಜೆಷನ್ಗೆ ಸಹ ತುಂಬಾ ಹೆಲ್ಪ್ಫುಲ್ ಆಗ್ತದೆ.
ಅದು ಯಾವ ಥರ ಮಾಡೋದು?
ಭಸ್ತ್ರಿಕಾ ಈ ತರನು ಇಟ್ಕೋಬಹುದು.
ಓಕೆ
ಸುಮಾರಾಗಿ ಏನ್ ಮಾಡ್ತಾರೆ ಅಂದ್ರೆ ಹೀಗೆ ಇಟ್ಕೊಂಡು ಇನ್ಹೇಲ್ ಎಕ್ಸೇಲ್,
ಓಕೆ.
ಈ ಪ್ರಾಕ್ಟೀಸ್ ಭಸ್ತ್ರಿಕಾ ಪ್ರಾಣಾಯಾಮ.
ಕೆಲವರಿಗೆ ಸೈನಸ್ನ ಸಮಸ್ಯೆ ಕೂಡ ಇರ್ತದೆ, ಅವರಿಗೂ ಕೂಡ ಹೆಲ್ಪ್ಫುಲ್ ಆಗ್ತದೆ.
ಹೌದು, ಸೈನಸ್ ಸಮಸ್ಯೆ ಇದ್ದವರಿಗೆ ಸಹ ಹೆಲ್ಪ್ ಆಗ್ತದೆ. ಯಾಕಂತ ಹೇಳಿದ್ರೆ ಇದು ಹೀಟ್ ಪ್ರೊಡ್ಯೂಸ್ ಮಾಡ್ತದೆ. ನಿಮ್ಮ ಎಂಟೈರ್ ಫೇಸ್ ಆಗಿರ್ಬೋದು, ಹೆಡ್ ರೀಜನ್ ಆಗಿರ್ಬೋದು, ಫುಲ್ ಬಾಡಿಯಲ್ಲಿ ನಿಮಗೆ ಹೀಟ್ ಪ್ರೊಡ್ಯೂಸ್ ಮಾಡುವ ಕಾರಣ ಇದು ನಿಧಾನಕ್ಕೆ, ಮತ್ತೆ ಕೆಲವರಿಗೆ ತಲೆನೋವು ಸಹ ಬರ್ಬೋದು. ಸೊ ನೋಡ್ಕೊಂಡು ಸರಿಯಾದ ಟೀಚರ್ನೊಟ್ಟಿಗೆ ನೀವು ಅಭ್ಯಾಸ ಮಾಡಬೇಕು. ಒಬ್ಬರಿಂದ ಒಬ್ಬರ ಬಾಡಿಗೆ ಎಲ್ಲ ಪ್ರಾಕ್ಟೀಸ್ಗಳು ಡಿಫರ್ ಆಗ್ತದೆ. ಹೌದು. ಮತ್ತೆ ಯಾವುದಂದ್ರೆ ಕೂಲಿಂಗ್ ಪ್ರಾಣಾಯಾಮಗಳು, ಶೀತಲಿ ಮತ್ತೆ ಶೀತಕಾರಿ. ಇದು ಯಾರಿಗೆಲ್ಲ ತುಂಬಾ ಬಾಡಿ ಹೀಟ್ ಇದೆ ಅಂತ ಹೇಳಿದ್ರೆ ಈ ಪ್ರಾಕ್ಟೀಸ್ ಮಾಡ್ಬೋದು, ಅಥವಾ ಜ್ವರ ಟೈಮಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು. ತುಂಬಾ ಮುಖದಲ್ಲಿ ಪಿಂಪಲ್ಸ್ ಇದೆ ಅಂತ ಹೇಳುವವರಿಗೂ ಈ ಪ್ರಾಕ್ಟೀಸ್ ಮಾಡಿದ್ರೆ ಹೀಟ್ ಕಮ್ಮಿ ಆಗಿ ಅವರ ಮೊಡವೆಗಳು ಕಮ್ಮಿ ಆಗ್ತದೆ.
ಬೇಸಿಗೆಯ ಸಮಯದಲ್ಲಿ ಎಲ್ಲ ಸ್ವಲ್ಪ ಬಾಡಿ ತಂಪಾಗುವಂಥದ್ದು ಏನು?
ಈ ಭಾಗಕ್ಕೆ ತಂಪಾಗುವಂಥದ್ದು ಯಾವ್ದು ಮಾಡ್ಬೋದು ಅಂದ್ರೆ ಹೀಗೆ ಎರಡು ಕೈಗಳು ಚಿನ್ಮುದ್ರೆ ಇಟ್ಕೊಂಡು ಈಸಿ ಪ್ರಾಕ್ಟೀಸ್. ಇದು ಶೀತಲಿ ಅಂತ ಟಂಗ್ನ ಹೊರಗೆ ತರಬೇಕು, ಈ ತರ ಪೀಕ್ ಮಾಡ್ಕೋಬೇಕು, ಮತ್ತೆ ಗಾಳಿ ಎಳ್ಕೋಬೇಕು ನೀವು.
ಮುಚ್ಚಿ ನಿಧಾನಕ್ಕೆ ಮೂಗಲ್ಲಿ ಉಸಿರಾಟನ ಬಿಡ್ಬೇಕು. ಅಂದ್ರೆ ಈ ಪೀಕಲ್ಲಿ ನಾಲಗೆಯಿಂದ ತಕೊಂಡು ಮೂಗಲ್ಲಿ ಬಿಟ್ಟಾಗ ನೀವು ತಕೊಳ್ತಾ ಇದ್ದಾಗನೇ ನೀವು ಗಮನಿಸ್ಬೋದು, ಆ ಕೂಲಿಂಗ್ ಏರ್ ನಿಮಗೆ ಒಳಗೆ ಹೋಗುವ ಫೀಲ್ ಆಗ್ತದೆ. ಇದು ಒಂದು ಶೀತಲಿ ಅಂತ ಈ ತರ. ಇನ್ನೊಂದು ಸದಂತ ಪ್ರಾಕ್ಟೀಸ್ ಅಂತ ಇದೆ. ಈ ತರ ಈ ಹಲ್ಲಿನ ಎರಡು ಭಾಗಗಳನ್ನ ಬೈಟ್ ಮಾಡ್ಕೋಬೇಕು, ಕಚ್ಚಿ. ಹಲ್ಲಿನ ಸೆರೆ ಯಾವುದು ಭಾಗ ಖಾಲಿ ಜಾಗ ಇರ್ತದಲ್ಲ, ಅಲ್ಲಿಂದ ನೀವು ಗಾಳಿಯನ್ನು ತಕೊಳ್ಬೇಕು. ಮುಚ್ಚಿ ನಿಧಾನಕ್ಕೆ ಮೂಗಿನ ಹೊಳ್ಳೆಗಳಿಂದ ಗಾಳಿನ ಬಿಡೋದು. ಸೊ ಇದರಿಂದ ಸಹ ಇದು ಎರಡು ಸಿಮಿಲರ್ ಪ್ರಾಕ್ಟೀಸ್ ಆಗಿರ್ತದೆ, ಯಾವುದು ಶೀತಲಿ ಮತ್ತೆ ಸದಂತ. ಇನ್ನೊಂದು ಶೀತ್ಕಾರಿ, ನಿಮ್ಮ ನಾಲಿಗೆನ ಈ ತರ ಒಳಗೆ ಫೋಲ್ಡ್ ಮಾಡೋದು, ಮಾಡಿ ಈ ಎರಡು ಭಾಗಗಳಿಂದ ಗಾಳಿ ತಕೊಳ್ಬೇಕು. ಗಾಳಿ ಉಸಿರನ್ನ ತಕೊಂಡು ನಾಲಗೆಯ ಸೈಡ್ಗಳಿಂದ, ಮತ್ತೆ ನೀವು ಮೂಗಿಂದ ಉಸಿರು ಬಿಡೋದು. ಈ ಮೂರು ಕೂಲಿಂಗ್ ಪ್ರಾಣಾಯಾಮ ಅಂತ ಹೇಳ್ತಾರೆ. ಶೀತಲಿ ಆದ ನಂತರ ಸದಂತ, ಇದು ಶೀತಕಾರಿ ಪ್ರಾಕ್ಟೀಸ್. ಸೊ ಇದೆಲ್ಲ ನಿಮಗೆ ಹೆಲ್ಪ್ ಆಗ್ತದೆ. ನೀವು ಅಭ್ಯಾಸ ಮಾಡಿ ನೋಡ್ಬೋದು. ಸುಮ್ಮನೆ ಮಾಡಿದ ತಕ್ಷಣ ನಿಮಗೆ ಸ್ವಲ್ಪ ಫುಲ್ ಕೋಲ್ಡ್ ಏರ್ ಒಳಗೆ ರೀಚ್ ಆಗ್ತದೆ.
ತಂಪು ತಂಪಾಗ್ತದೆ ಸ್ವಲ್ಪ.
ಹೌದು, ನಿಮ್ಮ ಟಿಲ್ ಚೆಸ್ಟ್ ರೀಜನಿಗೆ ಅದು ರೀಚ್ ಆದ ಫೀಲ್ ಆಗ್ತದೆ ಈ ಗಂಟ್ಲ ಸೈಡ್.
ಓಕೆ.
ಹೌದು.
ಕೆಲವರು ತುಂಬ ಡಿಪ್ರೆಷನಲ್ಲಿ ಇರ್ತಾರೆ, ಟೆನ್ಷನಲ್ಲಿ ಇರ್ತಾರೆ, ಮನಸ್ಸು ಸ್ವಲ್ಪ ಕಿರಿಕಿರಿಯಲ್ಲಿ ಇರ್ತಾರೆ.
ಹಾ,
ಅವರಿಗೆ ಸುಲಭವಾಗುವಂಥ ಒಂದು ಆಸನ ಅಂದರೆ ಪ್ರಾಣಾಯಾಮದಲ್ಲಿ.
ಪ್ರಾಣಾಯಾಮದಲ್ಲಿ ನಾನು ಹೇಳಿದೆ ಅಲ್ವಾ, ಒಂದು ಎರಡು ಕೈಗಳನ್ನ ಹೀಗೆ ಹಿಡ್ಕೊಂಡು ಒಂದು ಉಜ್ಜಾಯಿ ಪ್ರಾಣಾಯಾಮ ಅಂತ ಮಾಡ್ಬೋದು.
ಪ್ರಾಣಾಯಾಮದಲ್ಲಿ. ಹಾಂ ಹಾಂ.
ಅದು ಹೇಗೆ ಅಂತ ಹೇಳಿದ್ರೆ, ನಿಮ್ಮ ಗಂಟ್ಲ ಭಾಗದಲ್ಲಿ ಕಾನ್ಸಂಟ್ರೇಟ್ ಮಾಡಿ ಉಸಿರು ತೆಕೊಳ್ಳೋದು ಬಿಡುವಾಗ್ಲೂ ಆ ಸೌಂಡ್ ಒಂದು ಸ್ವಲ್ಪ ಪ್ರೆಸ್ ಮಾಡಿದಾಗ ಒಂದು ಹಿಸ್ಸಿಂಗ್ ಸೌಂಡ್ ಬರ್ತದೆ. ನಿಮ್ಮ ಗಮನ ಸಂಪೂರ್ಣವಾಗಿ ನಿಮ್ಮ ಗಂಟಲಿನ ಉಸಿರಾಟದ ಮೇಲೆ ಇರಬೇಕು. ಅಂದ್ರೆ ಸುಮಾರಾಗಿ ಉಸಿರು ತಕೊಂಡು ಬಿಡುವಾಗ ಸೌಂಡ್ ಬರೋದಿಲ್ಲ. ಆದ್ರೆ ಇಲ್ಲಿ ಹೇಗೆ ಅಂತ ಹೇಳಿದ್ರೆ ಸಂಪೂರ್ಣ ಸೌಂಡ್ ಇಲ್ಲಿಂದ ಬರ್ತದೆ. ಅದೊಂದು ಮಾಡ್ಬೋದು. ಇನ್ನೊಂದು ಅನುಲೋಮ ವಿಲೋಮ ಪ್ರಾಣಾಯಾಮ, ಇದು ಎಲ್ಲರಿಗೂ ತುಂಬಾನೇ ಹೆಲ್ಪ್ಫುಲ್ ಆಗ್ತದೆ. ಎಡಕೈ ಹೀಗೆ ಚಿನ್ಮುದ್ರ, ಬಲಕೈಯಲ್ಲಿ ಎರಡು ಬೆರಳು ಹೀಗೆ ಮುಷ್ಟಿ ಇಟ್ಕೊಂಡು ಹೆಬ್ಬೆರಳು ಮತ್ತೆ ಕೊನೆಯ ಎರಡು ಬೆರಳನ್ನು ಬಿಡಬೇಕು. ಹೀಗೆ ಮೂಗತ್ತಕ್ಕೆ ತರಬೇಕು, ಶೋಲ್ಡರ್ ಫ್ರೀ ಬಿಡಬೇಕು. ಇವಾಗ ಏನ್ ಮಾಡ್ಬೇಕಂದ್ರೆ ಹೀಗೆ ಮುಚ್ಚಿ ಎಡ ಮೂಗಿನಿಂದ ನಿಧಾನಕ್ಕೆ ಶ್ವಾಸ ತಗೊಳ್ಬೇಕು. ಎಡ ಮೂಗನ್ನು ಮುಚ್ಚಿ ಬಲ ಮೂಗಿನಿಂದ ಶ್ವಾಸ ಬಿಡ್ಬೇಕು.
ಪುನಃ ಬಲದಿಂದ ತಕೊಂಡು ಬಲ ಮೂಗನ್ನು ಮುಚ್ಚಿ ನಿಧಾನವಾಗಿ ಎಡಮೂಗಿನಿಂದ ಬಿಡಬೇಕು. ಇಲ್ಲಿಗೆ ನಿಧಾನಕ್ಕೆ ಒಂದು ರೌಂಡ್ ಆಯಿತು. ಎಷ್ಟು ಸಾಧ್ಯನೋ ಅಷ್ಟು ನಿಧಾನ ಶ್ವಾಸ ತಕೊಳ್ಳಿ. ಮುಚ್ಚಿ ನಿಧಾನಕ್ಕೆ ಬಲದಿಂದ ಶ್ವಾಸ ಬಿಡಿ. ಪುನಃ ಬಿಟ್ಟ ಮೂಗು ಬಲದಿಂದ ಶ್ವಾಸ ತಕೊಳ್ಳಿ, ಮುಚ್ಚಿ ಎಡದಿಂದ ಶ್ವಾಸ ಬಿಡಿ. ಮೂರನೇ ಪ್ರಾಕ್ಟೀಸ್, ಎಡದಿಂದ ನಿಧಾನ ಶ್ವಾಸ ತಕೊಂಡು ಮುಚ್ಚಿ ಬಲದಿಂದ ಶ್ವಾಸ ಬಿಡಿ. ಬಲದಿಂದ ಶ್ವಾಸ ತಕೊಂಡು ಮುಚ್ಚಿ ಎಡದಿಂದ ಬಿಡಿ. ಮತ್ತು ಎಲ್ಲ ಪ್ರಾಕ್ಟೀಸ್ ಆದ ನಂತರ ಜಸ್ಟ್ ಅಬ್ಸರ್ವ್ ಮಾಡಬೇಕು ಏನು ಚೇಂಜಸ್ ಆಗ್ತಾಯಿದೆ ನಿಮ್ಮ ಬಾಡಿಯಲ್ಲಿ ಅಂತ. ಅಂದರೆ ಸುಮಾರಾಗಿ ಕೆಲವರಿಗೆ ಏನು ಚೇಂಜಸ್ ಆಗದೇ ಇರ್ಬೋದು, ಆದರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈ ಚೇಂಜಸನ್ನು ನೀವು ಮನವರಿಕೆ ಮಾಡ್ಕೊಳ್ತೀರ. ಅಂದರೆ ಏನೆಲ್ಲ ಚೇಂಜಸ್ ಆಗ್ತದೆ ಅಂತ ನಿಮಗೇನೆ ಗೊತ್ತಾಗ್ತದೆ.
ಇನ್ನೂ ಸ್ವಲ್ಪ ಸಮಯ ಬೇಕಾದೀತು.
ಬೇಕಾಗ್ತದೆ, ಹೌದು, ಟೈಮ್ ಬೇಕಾಗ್ತದೆ ಎಲ್ಲದಕ್ಕೂ. ಸೊ ಇದೆಲ್ಲ ಪ್ರಾಣಾಯಾಮ ಪ್ರಾಕ್ಟೀಸ್ಗಳು. ನಂತರ ಪ್ರತ್ಯಾಹಾರ. ಪ್ರತ್ಯಾಹಾರ ಅಂತ ಹೇಳಿದರೆ ವಿಡ್ರಾಯಿಂಗ್ the sensory organs. ಅಂದರೆ ನಿಮಗೆ ಗೊತ್ತಿದೆ ಅಲ್ವಾ, 5 ಸೆನ್ಸರಿ ಆರ್ಗನ್ಸ್ ಇದೆ. ಕಣ್ಣಾಗಿರ್ಬೋದು, ಕಿವಿ, ಮೂಗು ಅಥವಾ ನಾಳಗೆ ಆಗಿರ್ಬೋದು, ಚರ್ಮ, ಇದೆಲ್ಲ ಸೆನ್ಸರಿ ಆರ್ಗನ್ಸ್ ಅಂತ ಹೇಳ್ತೇವೆ ನಾವು. ಸೊ ಈ ಎಲ್ಲ ಸೆನ್ಸರಿ ಆರ್ಗನ್ಸ್ಗೆ ಅದರದೇ ಒಂದು ಪ್ರಾಮುಖ್ಯತೆ ಇದೆ, ಅದರದೇ ಒಂದು ಕರ್ತವ್ಯ ಇದೆ, ಕೆಲಸ ಇದೆ. ಸೊ ಇದನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ಕೊಳ್ಬೇಕು. ಇವಾಗ ಏನೋ ವಿಷಯ ಕೇಳ್ತಾ ಇರ್ತೀರಾ, ಒಂದು ಹೊಸ ಒಳ್ಳೆ ವಿಷಯ ಕೇಳ್ತಾ ಇರ್ತೀರಾ, ಕೆಟ್ಟ ವಿಷಯ ಕೇಳ್ತಾ ಇರ್ತೀರಾ. ಅದರಲ್ಲಿ ಒಳ್ಳೆ ವಿಷಯ ಮಾತ್ರ ನೀವು ರಿಸೀವ್ ಮಾಡ್ಕೋಬೇಕು. ಅಂದರೆ ಕೇಳುತ್ತಾ ಕೇಳಿ ಹಾಗೆ ಬಿಡಬೇಕು ಅಂತ. ಒಳ್ಳೇದು ಯಾವುದಿದೆ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು. ಅಥವಾ ಸುಮ್ಮನೆ ಬಡ ಬಡ ಅಂತ ಬಾಯಲ್ಲಿ ಎಲ್ಲರಿಗೂ ಬೈತಾ ಹೋಗೋದು, ಕೆಟ್ಟದಾಗಿ ಮಾತಾಡೋದು, ಇದೆಲ್ಲ ಮಾಡಬಾರ್ದು. ಕಂಟ್ರೋಲಿಂಗ್ the sensory organs, ಎಲ್ಲ ಆರ್ಗನ್ಸನ್ನು ಕಂಟ್ರೋಲ್ ಮಾಡ್ಕೋಬೇಕು. ನಿಮಗೆ ತುಂಬ ಆಸೆ ಆಗ್ತದೆ ಸ್ವೀಟ್ ತಿನ್ನಲಿಕ್ಕೆ, ಸ್ಮೆಲ್ ಬರ್ತಾ ಇದೆ ಏನೋ ಫುಡ್, ಆದರೆ ನಿಮಗೆ ಗೊತ್ತಿದೆ ನಿಮಗೆ ಅದು ತಿಂದರೆ ಹೆಲ್ಪ್ಫುಲ್ ಆಗೋದಿಲ್ಲ, ನಿಮ್ಮ ಬಾಡಿಗೆ ಅದು ಹೆಲ್ಪ್ ಆಗೋದಿಲ್ಲ. ಇನ್ನೂ ಇಕ್ಕಟ್ಟಿನ ಪರಿಸ್ಥಿತಿಗೆ, ಈಗ ಫಾರ್ ಎಕ್ಸಾಂಪಲ್ ಶುಗರ್ ಅಂತ ಇದ್ದರೆ, ಏನೋ ಸ್ವೀಟ್ ಮಾಡಿದಾಗ ಕಣ್ಣು ಮೂಗು ಆ ಸ್ಮೆಲ್ಲಿಗೆ ಬೇಕು ಬೇಕು ಅಂತ ಕೇಳ್ತದೆ. ಕಣ್ಣು ತಿನ್ನುವ ತಿನ್ನುವ ಅಂತ ಹೇಳ್ತದೆ, ಮೂಗು ಆ ಸ್ಮೆಲ್ ಬೇಕು ಅಂತ ಹೇಳ್ತದೆ.
ಅಂದರೆ
ಆದರೆ ತಿನ್ನಬಾರ್ದು ನೀವು, ಅದನ್ನ ಕಂಟ್ರೋಲ್ ಮಾಡಿ ಇಟ್ಕೋಬೇಕು. ಯಾಕಂದರೆ ನಿಮಗೆ ಗೊತ್ತಿದೆ ಶುಗರ್ ಇದೆ, ಅದು ಹೈ ಆಗ್ತದೆ, ಶುಗರಿಂದ ನಿಮ್ಮ ಪ್ರಾಬ್ಲಮ್ ಆಗ್ತದೆ ನಿಮ್ಮ ಬಾಡಿಗೆ ಅಂತ. So controlling the sensory organs, ಈ ಎಲ್ಲ ಆರ್ಗನ್ಸ್ ಎಲ್ಲ ನಿಮ್ಮ ಕಂಟ್ರೋಲಲ್ಲಿ, ಹಿಡಿತದಲ್ಲಿ ಇರಬೇಕು. ನನಗೆ ಬೇಡ ಅಂತ ಹೇಳಿದ್ರೆ ಬೇಡ ಅಂತ ಬಿಡಬೇಕು. ಅದನ್ನು ಪರವಾಗಿಲ್ಲ ಈ ಸಲ ಒಂದ್ಸಲ ತಿಂತೇನೆ, ಆ ಥರ ಮಾಡಬಾರ್ದು ಅಂತ.
ಆ ಸಲ ಆ ಥರ ಆಸೆಯಿಂದ ಒಂದ್ಸಲ ತಿಂದರೆ ಮತ್ತೆ ಅದು ಸಮಸ್ಯೆ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತದೆ, ಹೌದು, ಜಾಸ್ತಿ ಆಗಿದೆ ಅಂತ.
ಡಾಕ್ಟರ್ ಹೇಳ್ತಾರೆ ಅದು ಜಾಸ್ತಿ ಆಗಿದೆ ಅಂತ.
ಮತ್ತೆ ಪುನಃ ಟ್ಯಾಬ್ಲೆಟ್ ಅದು ಇದು ಸುಮಾರು ಸಮಸ್ಯೆಗಳು ಬರ್ತದೆ. ಪ್ರತ್ಯಾಹಾರ ಮತ್ತೆ ಧಾರಣ. ಧಾರಣ ಅಂತ ಹೇಳಿದ್ರೆ ಒಂದು ಕಾನ್ಸಂಟ್ರೇಷನ್, ಅಂದ್ರೆ ಯಾವುದೇ ವಿಷಯ ಮಾಡಬೇಕು ಅಂತ ಹೇಳಿದ್ರೆ ಒಂದು ತಲಾದಿ ಇರ್ಬೇಕಲ್ವಾ, ಒಂದು ಕಾನ್ಸಂಟ್ರೇಷನ್ ಅಂತ ಇರಬೇಕು. ಒಂದು ಪಾಯಿಂಟಲ್ಲಿ ಒಂದು ಕಾನ್ಸಂಟ್ರೇಷನ್ ಮಾಡೋದು, ಆವಾಗ ನಿಮಗೆ ಮೇ ಬಿ ಆ ಕಾನ್ಸಂಟ್ರೇಷನ್ನ ಅಚೀವ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅದೇ ಧಾರಣ ಅಂದರೆ ಫೋಕಸಿಂಗ್ ಒನ್ ಪಾಯಿಂಟ್. ಆಮೇಲೆ ಬರುವಂಥದ್ದು ಧ್ಯಾನ. ಧ್ಯಾನ ಅಂತ ಹೇಳಿದರೆ ನೀವು ಆಲ್ರೆಡಿ ಫೋಕಸ್ ಮಾಡಿ ಆ ಫೋಕಸಲ್ಲಿ ಆಲ್ರೆಡಿ ನೀವು ಇನ್ವಾಲ್ವ್ ಆಗಿ ಹೋಗಿದ್ದೀರಾ, ನಿಮಗೆ ಸುತ್ತ ಏನಾಗ್ತದೆ ಅದರ ಪರಿಜ್ಞಾನ ಅಷ್ಟು ಇರೋದಿಲ್ಲ ಅಂತ. ಜ್ಞಾನ ಆವಾಗ ಆ ಸ್ಟೆಪ್ ಅದೇ ಅಚೀವ್ ಮಾಡ್ಬೇಕಂದ್ರೆ ಇದ್ರ ಎಲ್ಲ ಅಚೀವ್ ಮಾಡ್ತಾ ಬರಬೇಕು. ನಾನು ಹೇಳಿದಂತೆ ನಿಯಮ ಆಗಿರ್ಬೋದು, ಆಸನಗಳಾಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಪ್ರತ್ಯಾಹಾರ ಆಗಿರ್ಬೋದು, ಧಾರಣ ಆಗಿರ್ಬೋದು, ಮತ್ತೆ ಬರುವಂಥದ್ದೇ ಧ್ಯಾನ. ಧ್ಯಾನ ಎಲ್ಲರೂ ಹೇಳ್ತಾರೆ ಧ್ಯಾನದಲ್ಲಿ ಕೂತಿದ್ದೆ, Meditation Meditation. ಈ ಸ್ಟೇಜಿಗೆ ರೀಚ್ ಆಗ್ಬೇಕಂದ್ರೆ ಈ ಎಲ್ಲ ಸ್ಟೆಪ್ ಹಂತಗಳನ್ನ ಪಾಸ್ ಮಾಡಿ ಬಂದಿರಬೇಕು. ಅಂದ್ರೆ ಮಾತ್ರ ನೀವು ಅದರಲ್ಲಿ ಒಂದು ಫೋಕಸ್ಡ್ ಮೈಂಡ್ ಆಗಿ ಕೂರ್ಲಿಕ್ಕೆ ಸಾಧ್ಯ. ಆಮೇಲೆ ಸಮಾಧಿ. Samadhi is a ultimate state. So ಅದಕ್ಕೆ ವರ್ಡೇ ಇಲ್ಲ, ಎಬೋ ಅಂದರೆ it's achieve ಮಾಡೋದು ತುಂಬಾನೇ ಕಷ್ಟ.
ಸಮಾಧಿ ಅಂತ ಹೇಳಿದರೆ ಅದು ಹೇಗೆ, ಅವರು ಕೂತಲ್ಲಿ ಅವರು ಸಂಪೂರ್ಣ ಲೀನ ಆಗಿರ್ತಾರೆ.
ಸಂಪೂರ್ಣ ಅಂದರೆ ಅವರಿಗೆ ಅವರ ಫೋಕಸ್ ಒಂದೇ, ಅಂದರೆ ಕಾನ್ಸಂಟ್ರೇಟಿಂಗ್ ಒನ್ ಪಾಯಿಂಟ್ ಅಷ್ಟೇ. ಅವರಿಗೆ ಸುತ್ತ ಏನಾಗ್ತಾ ಇದೆ ಆ ಸಮಾಧಿಯ ನಂತರ ಸ್ಟೇಜ್ ಸಹ ಸುಮಾರಿದೆ, ಅದರ ನಂತರ ಸಹ
ಅಂದರೆ ಅದರಲ್ಲಿ ಅವರಿಗೆ ದಿನ, ತಿಂಗಳು, ವಾರ ಕಳೆದದ್ದೆಲ್ಲ ಗೊತ್ತೇ ಆಗೋದಿಲ್ಲ.
ಗೊತ್ತೇ ಆಗೋದಿಲ್ಲ.
ವರ್ಷ ಕಳೆದ್ರು ಕೂಡ ಕೆಲವರಿಗೆ
ಹೌದು, ಅಲ್ಟಿಮೇಟ್ ಸ್ಟೇಟ್,
ಅಲ್ಟಿಮೇಟ್.
ಸಂಪೂರ್ಣವಾಗಿ ಸರೆಂಡರ್ ಆಗಿರ್ತಾರೆ. ಅಂದರೆ ಅವರ ಫೋಕಸ್ ಕಂಪ್ಲೀಟ್ ಒಂದೇ ಪಾಯಿಂಟ್.
ಇದೆಲ್ಲ ಒಬ್ಬನಿಗೆ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳಿದರೆ ಅವನಿಗೊಂದು ಎಷ್ಟು ಸಮಯ ಬೇಕಾದೀತು? ಅಂದರೆ ಅವನ ಕಾನ್ಸಂಟ್ರೇಷನ್ ಎಲ್ಲ ಅವನು ಕರೆಕ್ಟಾಗಿ ಇದ್ದರೆ ಕೂಡ ಒಂದು
ತುಂಬಾ ಸಮಯ ಬೇಕು ಸರ್. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಅವ್ರದ್ದೇ, ಮೇ ಬಿ ಕೆಲವರಿಗೆ ಬೇಗನೆ ರೀಚ್ ಆಗ್ಬೋದು. ಯಾಕಂತ ಹೇಳಿದ್ರೆ ಇವಾಗ ಅವರು ತುಂಬಾನೇ ಫೋಕಸ್ಡ್ ಆಗಿ ಮಾಡ್ತಾರೆ ಅಂತ ಹೇಳಿದ್ರೆ ತುಂಬಾನೇ ಫೋಕಸ್ಡ್ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ನಿಧಾನಕ್ಕೆ ಅವರು ರೀಚ್ ಆಗ್ಬೋದು.
ಈಗ
ಬಟ್ ಇದು ತುಂಬಾನೇ ಡಿಫಿಕಲ್ಟ್. ಈಗ ಎಲ್ಲರಿಗೂ ಅವ್ರದ್ದೇ ಒಂದು ಸಾಧನೆಗಳಿದೆ.
ಸಾಧನೆ.
ಕೆಲವರಿಗೆ ಬೇಗ ರೀಚ್ ಆಗ್ಲಿಕ್ಕೆ ಆಗ್ತದೆ, ಕೆಲವರು ನಿಧಾನಕ್ಕೆ ರೀಚ್ ಆಗ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಸುಮ್ಮನೆ ಒಂದು ಸಣ್ಣ ಎಕ್ಸಾಂಪಲ್, ಕಾಲೇಜಲ್ಲಿ ಒಂದೇ ಲೆಕ್ಚರ್ ಎಲ್ಲರಿಗೂ ಪಾಠ ಮಾಡ್ತಾರೆ. ಆದರೆ ಆ ಲೆಕ್ಚರ್ ಪಾಠ ಮಾಡೋದು ಕೆಲವರಿಗೆ ಬೇಗ ರೀಚ್ ಆಗ್ತದೆ, ಅಂದ್ರೆ ಬೇಗ ಸ್ಟಡಿಯಲ್ಲಿ ಮುಂದೆ ಹೋಗ್ತಾರೆ. ಕೆಲವರಿಗೆ ಅರ್ಥನೇ ಆಗೋದಿಲ್ಲ. ಅಂದ್ರೆ ಅವರ ಕೆಪಾಸಿಟಿ ಅದು, ಅವರ ಕೆಪಾಸಿಟಿಗೆ ತಕ್ಕ ಅದು ಟೈಮ್ ಹೌದು.
ಅವರೇ ಅವರಿಗೆ ಸ್ವಲ್ಪ ಟೈಮ್ ಬೇಕು, ಇಲ್ಲಾಂದರೆ ಟ್ಯೂಷನ್ ಎಲ್ಲ ಬೇಕು, ಈ ಥರ ಎಲ್ಲ.
ಹೌದು.
ಯೋಗದಲ್ಲಿ ಸನ್ಮಾನ, ಪ್ರಶಸ್ತಿ ಈ ಥರ ಏನಾದರೂ ಒಂದು ಸಿಕ್ಕಿದೆಯಾ?
ಹೌದು, ಸನ್ಮಾನಗಳು, ಪ್ರಶಸ್ತಿಗಳು ಸುಮಾರಾಗಿ ಸಿಕ್ಕಿದೆ. ಯೋಗದಲ್ಲೇ ನಾನು ಕನ್ಯಾಕುಮಾರಿಯಲ್ಲಿ ನ್ಯಾಷನಲ್ ಕಾನ್ಫರೆನ್ಸಲ್ಲಿ ನನ್ನ ಪೇಪರನ್ನು ಪ್ರೆಸೆಂಟ್ ಮಾಡಿದ್ದೆ. ಹಾಗೆ ನಮ್ಮ ಕಾಲೇಜ್ PUC ಕಾಲೇಜಿಂದನೂ ನನಗೆ 2 ಸ್ಟೇಟ್ ಲೆವೆಲ್ ಹೋದದಕ್ಕೆ ಸನ್ಮಾನ ಸಿಕ್ಕಿತ್ತು, ಆಲ್ರೌಂಡರ್ ಪ್ರಶಸ್ತಿಗಳು ಸಿಕ್ಕಿತ್ತು. ಹಾಗೆ ನಾನು ಯೋಗ ತೀರ್ಪುಗಾರರಾಗಿ ಸಹ ಹೋಗಿದ್ದೆ. ನಾನು ಯೋಗ ಕಾಂಪಿಟೇಷನ್ಗಳಲ್ಲಿ ಪುತ್ತೂರಲ್ಲಿ ವಿವೇಕಾನಂದದಲ್ಲಿ ನಡೆದಂತಹ ಕಾಂಪಿಟೇಷನ್ ಆಗಿರ್ಬೋದು ಅಥವಾ ಮಂಗಳೂರಲ್ಲಿ ನಡೆದಂತಹ ಪ್ರೋಗ್ರಾಮಲ್ಲಿ ಸಹ ನಾನು ತೀರ್ಪುಗಾರರಾಗಿ ಹೋಗಿದ್ದೆ. ಹಾಗೆ ಕೋಚಿಂಗಿಗೆ ಸಹ ಹೋಗಿದ್ದೇನೆ. ಮಂಗಳೂರು ಟೀಮನ್ನು ನಾನು ನ್ಯಾಷನಲ್ ಲೆವೆಲ್ದು ಕೋಚ್ ಮತ್ತು ಟೀಮ್ ಲೀಡ್ ಆಗಿ ನಾನು ಭುವನೇಶ್ವರ್ ಎಲ್ಲ ಕರ್ಕೊಂಡು ಹೋಗಿದ್ದೇನೆ. ಕಿಟ್ ಯೂನಿವರ್ಸಿಟಿಯಲ್ಲಿ ನಡೆದಿತ್ತು ಅದು. ಸೊ ಅಲ್ಲಿಗೆ ಕೋಚ್ ಆ್ಯಂಡ್ ಟೀಮ್ ಲೀಡ್ ಆಗಿ ನಾನು ಹೋಗಿದ್ದೆ.
Yoga ಅಂದರೆ ಬರೀ ಅದೊಂದು ವ್ಯಾಯಾಮ ಮಾತ್ರ ಅಲ್ಲ, ಅದು ಒಬ್ಬ ಮನುಷ್ಯನಿಗೆ ಎಷ್ಟು ಸಾಮರ್ಥ್ಯ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಒಂದು ತಂತ್ರಜ್ಞಾನ ಅಂತಲೂ ಹೇಳ್ಬೋದು, ಒಂದು ಪ್ರಕ್ರಿಯೆ ಅಂತಲೂ ಹೇಳ್ಬೋದು. ಅವನ ಸಾಮರ್ಥ್ಯದ ಬಗ್ಗೆ ಅವನಿಗೆ ಒಂದು ಗೊತ್ತಾಗಬೇಕಂದ್ರೆ ಅವನು ಕರೆಕ್ಟಾಗಿ ಯೋಗ ಮತ್ತು ಧ್ಯಾನ ಮಾಡಿದರೆ ಅವನ ಕೆಪಾಸಿಟಿಯೇ ಬೇರೆ ರೀತಿ ಇರ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಹೊಟ್ಟೆಗೆ ಸಂಬಂಧಿಸಿದಂತೆ, ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಆನ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.